ನಮ್ಮನ್ನ ಪ್ರೀತಿಸೋ ವ್ಯಕ್ತಿ ನಮ್ಮ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ ಇಲ್ವಾ ಅಂತ ನಾವು ತಿಳ್ಕೊಳ್ಳೋಕೆ ಈ ಮೂರು ಲಕ್ಷಣ ಸಾಕು. ಅವ್ರು ನಿಜವಾಗ್ಲೂ ನಮ್ಮ ಬಗ್ಗೆ ಯೋಚನೆ ಮಾಡ್ತಿದ್ರೆ ಈ ಮೂರು ವಿಚಾರ ಅವ್ರಲ್ಲಿ ಇಂಡಿಕೇಟ್ ಆಗತ್ತೆ. ಸೊ ಏನು ಅಂತ ಹೇಳೋಕ್ಕಿಂತ ಮುಂಚೆ ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಆದಷ್ಟು ಬೇಗ ತರ್ಟಿ ಸೆವೆನ್ ಕೆ ಕಂಪ್ಲೀಟ್ ಆಗಿ ಸಪೋರ್ಟ್ ಮಾಡಿ. ಓಕೆ, ಅಂಡ್ ಇನ್ಸ್ಟಾಗ್ರಾಮ್ ಅಲ್ಲೂ ಕೂಡ Jai motivational speaker page ಇದೆ, ಅಲ್ಲೂ ಫಾಲೋ ಮಾಡಿ. ಫೇಸ್ಬುಕ್ ಅಲ್ಲಿ ಇದೆ, ಅಲ್ಲೂ ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ಅಂಡ್ ವಿಡಿಯೋ ನೋಡಿದ್ಮೇಲೆ ಏನ್ ಅನ್ಸುತ್ತೆ ನಿಮ್ಮ ಮನಸ್ಸಿಗೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ, ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ. ಓಕೆ, ಕೊನೆ ತನಕ ನೋಡಿದ್ರೆ ಒಂದು ಕ್ಲಾರಿಟಿ ಅಂತೂ ಸಿಗುತ್ತೆ. ಫಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ನಿಜವಾಗ್ಲೂ ನಿಮ್ ಬಗ್ಗೆ ಯೋಚನೆ ಮಾಡ್ತಿದ್ರೆ ಅವರಲ್ಲಿ ಮೊದಲನೇ ಪಾಯಿಂಟ್, ನಿಮ್ ಜೊತೆ ಮಾತಾಡಕ್ಕೆ ಕಾಯ್ತಾ ಕೂತಿರ್ತಾರೆ. ಈಗ ನೋಡಿ, ಯಾರಾದ್ರೂ ನಿಮ್ಮ ತುಂಬಾ ಇಷ್ಟಪಡಕ್ ಶುರು ಮಾಡಿದ್ರೆ ಅವ್ರು ಆಲ್ವೇಸ್ ನಿಮ್ ಬಗ್ಗೆನೇ ಯೋಚನೆ ಮಾಡ್ತಿರ್ತಾರೆ. ಮಾತು ಸಿಕ್ಕರೆ ಸಾಕು, ಅವಕಾಶ ಸಿಕ್ಕರೆ ಸಾಕು ಮಾತಾಡೋಣ ಅಂತ ಕಾಯ್ತಿರ್ತಾರೆ. ಎಲ್ಲೋ ಹೊರಗಡೆ ಹೋಗಿರ್ತೀರಿ ಕೆಲ್ಸಕ್ಕೆ, ಬರ್ತಿದ್ದಂಗೆನೆ ನಿಮ್ ಜೊತೆ ಮಾತಾಡಕ್ ಶುರು ಮಾಡ್ತಾರೆ. ಅದು ಜಗಳ ಅಲ್ಲ, ಕೆಟ್ಟದಾಗಿನೂ ಅಲ್ಲ, ಆಕ್ಚುಲಿ ನಿಮ್ಮನ್ನ ಅರ್ಥ ಮಾಡ್ಕೋತಾರೆ. ನಿಮ್ಮ ಲೈಕ್ ವರ್ಕ್ ಮಾಡುವಂತ ಒಂದು ಪ್ರೊಸೀಜರ್ ಅದನ್ನ ತಿಳ್ಕೊತಾರೆ, ವರ್ಕ್ ಸ್ಟೈಲ್ ತಿಳ್ಕೊತಾರೆ. ಅಲ್ಲಿ ನಿಮಗೇನೋ ಪ್ರಾಬ್ಲಮ್ ಆಯ್ತು ಅಥವಾ ಸ್ಟ್ರೆಸ್ ಆಯ್ತು, ಅದೆಲ್ಲಾನು ಸೈಡ್ ತಗ್ಸುವಂತ ಕೆಲಸ ಮಾಡ್ತಾರೆ. ಲೈಕ್ ಮೈಂಡಿಂದ ತೆಗ್ದು ಹೋಗ್ಬೇಕು, ಲೈಕ್ ಔಟ್ ಆಗ್ಬೇಕದು. ಆ ಲೆವೆಲಿಗೆ ಅವರಷ್ಟು ಪ್ರೀತಿಯಾಗಿ ನಿಮ್ ಜೊತೆ ಮಾತಾಡಕ್ ಶುರು ಮಾಡ್ತಾರೆ. ಇಡೀ ದಿನ ಹೇಗಿತ್ತು, ಏನಿತ್ತು, ಮನೇಲಿ ಹೆಂಗ್ ನಡ್ಕೋಬೇಕು ಎಲ್ಲಾನು ಕೂಡ ಪ್ರೀತಿಯಾಗಿ ನಡ್ಕೊಳ್ತಾರೆ ಆಕ್ಚುಲಿ. ಅಂಡ್ ತುಂಬಾ ಖುಷಿ ಖುಷಿನ ಮಾತಾಡ್ತಾರೆ. ನಿಜವಾಗ್ಲೂ ಹೇಳ್ತೀನಿ ನಾನು, ಅವರು ಆಕ್ಚುಲಿ ಮಾತಾಡಕ್ಕೆ ಕಾಯ್ತಿರ್ತಾರೆ. ಬಟ್ ಯಾರಿಗ್ ಇಷ್ಟ ಇರಲ್ವಲ್ಲ, ನಾಟಕ ಮಾಡ್ತಿರ್ತಾರಲ್ಲ, ಅವ್ರೇನ್ ಮಾಡ್ತಾರೆ ಅಂದ್ರೆ ಮಾತಾಡಕ್ಕೆ ಖುಷಿ ಇರಲ್ಲ, ಮಾತಾಡಕ್ಕೆ ಇಂಟ್ರೆಸ್ಟ್ ಇರಲ್ಲ ಅವರೊಟ್ಟಿಗೆ. ಸೊ ಈ ಒಂದು ಲಕ್ಷಣ ಇಂಡಿಕೇಟ್ ಆಗ್ತಿರುತ್ತೆ, ಗೊತ್ತಾಗ್ತಿರುತ್ತೆ. ಅಂಡ್ ಸೆಕೆಂಡ್ ಏನು ಅಂತ ಹೇಳಿದ್ರೆ, ನಿಮ್ಮನ್ನ ನೋಡ್ಬೇಕು ಅಂತ ಕಾಯ್ತಾ ಕೂತಿರ್ತಾರೆ. ನೋಡಿ, ಇದು ತುಂಬಾ ಮುಖ್ಯ ಇರೋದು ಆಕ್ಚುಲಿ. ಏನು ಅಂತ ಹೇಳಿದ್ರೆ, ನಿಮ್ ಬಗ್ಗೆ ಯೋಚನೆ ಮಾಡ್ತಾ ನಿಮ್ಮನ್ನೇ ಇಷ್ಟ ಪಡ್ತಾ ಇದ್ರೆ ಆ ಜೀವ ಆಲ್ವೇಸ್ ಕಾಯ್ತಾ ಕೂತಿರುತ್ತೆ. ಈ ಬಕ್ಕ ಪಕ್ಷಿ ಕಾಯ್ತಾ ಕೂತಿರತ್ತಲ್ಲ, ಹಂಗೆ ಕಾಯ್ತಾ ಕೂತಿರುತ್ತೆ. ನೋಡ್ಬೇಕು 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 ಅಂತ ಅನಿಸ್ತಾ ಇರೋದು ಅವ್ರಿಗೆ. ಅಂಡ್ ನೋಡ್ತಿದ್ದಂಗೆನೆ ಖುಷಿ ಪಡ್ತಿರ್ತಾರೆ. ಅವ್ರಿಗೆ ಎಲ್ಲ ಖುಷಿ, ನಿಮ್ಮ ನೋಡೋದೇ ಒಂದು ದೊಡ್ಡ ಖುಷಿ ಅವ್ರಿಗೆ. ನಿಮ್ ಜೊತೆಗಿಲ್ಲ ಅಂದ್ರೆ ಒಂಥರ ಡಲ್ ಇರುತ್ತೆ ಫೇಸು. ನಿಮ್ ಜೊತೆಗೆ ನಿಂತಿದ್ದೀರಾ ಅಂತ ಹೇಳಿದ್ರೆ, ಆ ಹೊಸ ಬೆಳಕು ಸಿನಿಮಾದಲ್ಲಿ ಇದೆ ನೋಡಿ ಒಂದು, ಸರಿತಾ ಅವ್ರದ್ದು ಮತ್ತೆ ರಾಜ್ಕುಮಾರ್ ಸರ್ ಅವ್ರದ್ದು. ಅವ್ರ ಹಾಸ್ಪಿಟಲ್ ಅಡ್ಮಿಟ್ ಆಗಿರ್ತಾರೆ, ಎಲ್ಲೋ ಒಂದ್ ಕಡೆ ಬಾಂಬೆನಲ್ಲಿ ಕೆಲಸ ಮಾಡ್ತಾರೆ. ಅವ್ರ ಮೈಸೂರಿಗೆ ಬಂದೋಗಿರ್ತಾರೆ ಒಂದ್ಸಲ. ಸೊ ಆ ಟೈಮಲ್ಲಿ ಸರಿತಾ ಅವ್ರು ಇಷ್ಟಪಡಕ್ ಶುರು ಮಾಡ್ತಾರೆ ರಾಜ್ಕುಮಾರ್ ಸರ್. ನಾ ಒಂದ್ ಸೀನ್ ಇದೆ, ಅವ್ರು ಬಾಂಬೆಗೆ ಹೋದ್ಮೇಲೆ ಅವ್ರು ಇಲ್ಲ ಅಂತ ಹೇಳಿ, ಮಾತಿಲ್ಲ, ಅವ್ರು ನೋಡಕ್ ಆಗ್ತಿಲ್ಲ ಅಂತ ಹೇಳಿ ತುಂಬಾ ಟೆನ್ಷನ್ ಆಗ್ಬಿಟ್ಟು ಹಾಸ್ಪಿಟಲ್ ಅಲ್ಲಿ ಅಡ್ಮಿಟ್ ಆಗ್ಬಿಡ್ತಾರೆ. ಸೊ ಅಗೇನ್ ಬಂದ್ ನೋಡ್ ನೋಡಕ್ಕೆ ಅಂತ ಬರ್ತಾರೆ ರಾಜ್ಕುಮಾರ್ ಸರ್. ಅಂದ್ರೆ ಲೈಕ್ ಮತ್ತೆ ಮೈಸೂರಿಗೆ ಬಂದಾಗ ರಿಸೈನ್ ಮಾಡ್ಬಿಟ್ಟು ಕೆಲ್ಸನ, ಅವಾಗ ಇವ್ರು ಹಾಸ್ಪಿಟಲ್ ಇರ್ತಾರೆ. ಅಲ್ಲಿ ನಾನು ಮತ್ತೆ ನಿಮ್ಮ ಆರೋಗ್ಯ ಯೋಗಕ್ಷೇಮ ವಿಚಾರ ಮಾಡಕ್ ಬಂದಿದ್ದು, ಮತ್ತೆ ಹೊರಡ್ತೀನಿ ಅಂತಂದಾಗ ಅವ್ರು ಬಂದಾಗ ತುಂಬಾ ಖುಷಿಯಾಗಿತ್ತು, ಆ ಒಂದು ಮುಖದಲ್ಲಿ ನಗುಮುಖ ಇತ್ತು. ಹೋಗ್ತೀನಿ ಅಂದಾಗ ಮತ್ತೆ ಡಲ್ ಆಗ್ಬಿಡುತ್ತೆ ಫೇಸ್. ಹಂಗೆ ತುಂಬಾ ಇಷ್ಟಪಟ್ಟಾಗ ಆ ವ್ಯಕ್ತಿ ಜೊತೆಗೆ ಇರ್ಬೇಕು, ಅವ್ರ ಮುಖ ನೋಡ್ತಾನೆ ಇರ್ಬೇಕು, ಅವ್ರ ಕಣ್ಣುಗಳನ್ನ ನೋಡ್ತಾ ಇರ್ಬೇಕು. ಸೊ ಇದೊಂದು ಫೀಲ್ ಇರುತ್ತೆ ಆಕ್ಚುಲಿ. ಯಾವಾಗ ಇದು ನಿಜವಾಗ್ಲೂ ನಿಮ್ಮನ್ನ ಇಷ್ಟಪಟ್ಟು ನಿಮ್ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ರೆ. ಥರ್ಡ್ ಪಾಯಿಂಟ್ ಏನಂತ ಹೇಳಿದ್ರೆ ಆರೋಗ್ಯ. ನಿಮ್ಗೆ ಒಳ್ಳೇದಾಗ್ಬೇಕು, ನೀವು ಬೆಳಿಬೇಕು, ನೀವು ಸಕ್ಸಸ್ ಆಗ್ಬೇಕು, ಈ ತರದೊಂದು ಮೈಂಡ್ ಅಲ್ಲಿ ಅವರಿಗೆ ಯಾವತ್ತೂ ಕಾಡ್ತಾ ಇರತ್ತೆ. ಲೈಕ್ ನಿಮ್ ಗ್ರೋತ್ ಬಗ್ಗೆ, ಅವ್ರ ಗ್ರೋತ್ ಅವ್ರ ಖುಷಿ ಎಲ್ಲ ಸೈಡಿಗೆ ಇಟ್ಬಿಡ್ತಾರೆ. ನೀವು ಖುಷಿಯಾಗಿರ್ಬೇಕು, ನಿಮ್ ಗ್ರೋತ್ ಚೆನ್ನಾಗಿರ್ಬೇಕು. ಸೊ ಇದನ್ನ ಒಂದು ಸ್ಯಾಕ್ರಿಫೈಸ್ ಮಾಡುವಂತ ಮೆಂಟಾಲಿಟಿ ಬಹಳ ಜನರಿಗೆ ಬರಲ್ಲ ಇದು. ಮನ್ಸಾರೆ ಯಾರು ಲೈಕ್ ಮೆಚುರಿಟಿ ಮೈಂಡ್ ಇಟ್ಕೊಂಡು ಮನ್ಸಾರೆ ಯಾರು ಪ್ರೀತಿ ಮಾಡಿರ್ತಾರಲ್ಲ, ಆ ವ್ಯಕ್ತಿತ್ವ ಇರ್ತಕ್ಕಂಥ ಮನಸ್ಥಿತಿಗಳಿಗೆ ಮಾತ್ರ ಇದು ಈ ತರ ಒಂದು ಥಾಟ್ ಬರ್ಲಿಕ್ಕೆ ಸಾಧ್ಯ. ಸ್ನೇಹಿತರೆ, ಈ ಮೂರು ಪಾಯಿಂಟ್ ಇದೆಯಲ್ಲ, ಇದ್ರಲ್ಲಿ ಗೊತ್ತಾಗುತ್ತೆ ಏನಂತ ಹೇಳಿದ್ರೆ, ನಿಜವಾಗ್ಲೂ ನಿಮ್ಮನ್ನ ನಿಮ್ ಬಗ್ಗೆ ಯೋಚನೆ ಮಾಡ್ತಾ ಇದ್ರೆ, ನಿಮ್ಮನ್ನೇ ನಿಜವಾಗ್ಲೂ ಇಂಟ್ರೆಸ್ಟ್ ಕೊಟ್ಟು ಪ್ರೀತಿಯಿಂದ ಆ, ನಿಮ್ ಬಗ್ಗೆ ಯೋಚಿಸ್ತಾ ಇದ್ರೆ ಈ ಮೂರು ಲಕ್ಷಣಗಳು ಶೋ ಆಗತ್ತೆ ಅವರಲ್ಲಿ ಅಂತ ಹೇಳ್ತಾ, ಅಂಡ್ ನಿಮ್ಮ ರಿಲೇಶನ್ಶಿಪ್ ಅಲ್ಲೂ ಈ ತರದ್ದು ನಡೀತಾ ಇದ್ರೆ you are lucky. And ನಿಮ್ಮ ರಿಲೇಶನ್ಶಿಪ್ ಅಲ್ಲಿ ನೀವು ಹೇಗಿದ್ದೀರಾ ಅದನ್ನ ಕಮೆಂಟ್ ಮಾಡಿ ತಿಳಿಸಿ. ಅಂಡ್ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಅನಿಸಿಕೆನ ಕಮೆಂಟ್ ಮಾಡಿ, ಎಲ್ರಿಗೂ ಶೇರ್ ಮಾಡಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗ್ತೀನಿ. ನಮಸ್ತೆ.